ಜೆ ಡಿ ಎಸ್ ಪಕ್ಷದ ಹೆಬ್ನಿ ಗ್ರಾಮ ಪಂಚಾಯತಿ ಮಾತ್ರ ಯಾಕಪ್ಪ ಸೇರಿದ್ದೀವಿ ಅಂತ ಹೇಳಿದರೆ, ಸುಮಾರು ಒಂದು ತಿಂಗಳಿಂದ ಎಂ ಪಿ ಎಲೆಕ್ಷನ್ನು ಆಗುಹೋಗುಗಳ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಕೋರ್ ಕಮಿಟಿ ಮೀಟಿಂಗ್ಗಳು ನಡೀತಾ ಇದೆ. ಯಾವ ಚರ್ಚೆಗೂ ನಿಷ್ಠಾವಂತ ಜೆ ಡಿ ಎಸ್ ಕಾರ್ಯಕರ್ತರನ್ನು ಹೆಬ್ನಿಯಲ್ಲಿ ಆಹ್ವಾನ ಮಾಡ್ತಾ ಇಲ್ಲ. ನಾನು ಸುಮಾರು ಜನಕ್ಕೆ ಫೋನ್ ಮಾಡಿದೆ, ಏನಪ್ಪ ಯಾಕೆ ಮೀಟಿಂಗ್ ಕರೀತಾ ಇಲ್ಲ ಅಂತ. ರಘುಪತಿ ರೆಡ್ಡಿಗೆ ನಮ್ಮ ಕಾರ್ಯದರ್ಶಿ ಅವರು, ನಾನು ಯಾವುದೇ ವಿಷಯಕ್ಕೆ ರಘುಪತಿ ರೆಡ್ಡಿ ಅವ್ರಿಗೆ ತಿಳಿಸ್ತಾ ಇದ್ದೆ, ಅವ್ರನ್ನ ಕೇಳ್ತಾ ಇದ್ದೆ. ಅವರು ಮೂಕರಾಗಿದ್ದಾರೆ, ಇಲ್ಲ ಕರಿತೀನಿ ಅಂತ ಹೇಳಿಲ್ಲ. ಏನಪ್ಪ ಎಲ್ಲರನ್ನೂ ಕರೀತಾರೆ, ಎಲ್ಲಿ ಕಾಂಗ್ರೆಸ್ಗೆ ಹೋದವ್ರು ನನ್ನ ಮುಂದ್ಗಡೆನೇ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಅವ್ರನ್ನ ಕೇಳ್ತಾ ಇದ್ದಾರೆ, ನನಗೆ ಫೋನ್ ಮಾಡಲಿಲ್ಲ ಅನ್ನೋದು ಆನ್ಸರ್ ಇಲ್ಲ. ಏನು ತಪ್ಪು ಮಾಡಿದ್ದೀವಿ ಅಂತ ಹೇಳಿದ್ರು ಹೇಳಬೇಕು. ಇಲ್ಲ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಕಾರ್ಯ ನಿಷ್ಠಾವಂತ ಕಾರ್ಯಕರ್ತರು ಅಂದಮೇಲೆ ನಮ್ಮ ಸಸ್ಪೆಂಡ್ ಆದರೂ ಮಾಡಿಬಿಡ್ಬೇಕು, ನೀವು ಇಲ್ಲ ಅಂತ ಹೇಳಿದ್ವಿ. ಹಂಗೂ ಇಲ್ಲ ಹಿಂಗೂ ಇಲ್ಲ ಹೆಂಗೂ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಜನ ಬರ್ತಾರೆ. ಎಮ್ ಎಲ್ ಎ ಎಲೆಕ್ಷನ್ ಮಾಡುವಾಗ ಸುಮಾರು ಕಷ್ಟಗಳು ಬಂತು, ಇದ್ದು ಬಿಡಬೇಕು, ರಾ ಇನ್ನು ಹೋಗೋದು ಬೇಡ ಅಂತಲೂ ತೀರ್ಮಾನ ತಗೊಂಡಿದ್ವು. ಆವಾಗ ಹದಿನೈದು ವರ್ಷ ವನವಾಸದಲ್ಲಿದ್ದು ನೋಡಪ್ಪ, ಒಂದು ಸಲ ಏನಾದರೂ ನಮ್ಮ ಇದರಲ್ಲಿ ಕೊನೆಯ ಒಂದು ಗಳಿಗೆಯಲ್ಲಿ ಒಂದು ಒಂದು ಇದಿರ್ತದೆ ಕೊನೆ ಕೋರಿಕೆ ಅಂತ. ಆ ಸಲ ನಮ್ಮ ಬದುಕಿದ್ದಾಗಲೇ ಒಂದು ಎಮ್ ಎಲ್ ಎನಾದರೂ ನೋಡಬೇಕು ಅಂತ ಎಷ್ಟೋ ಕಷ್ಟಪಟ್ಟು ಎಲ್ಲರೂ ಕಾಲು ಕೈ ಹಿಡ್ಕೊಂಡು ಮನೆ ಮನೆ ತಿರುಗಿ ಈ ಪಂಚಾಯತಿಯಲ್ಲಿ ಬರುವಂಥ ಖರ್ಚು ವೆಚ್ಚಗಳಿಗೆಲ್ಲ ಅವ್ರ ಹತ್ರ ಹೋಗದಿರೋ ನಾವೇ ಕೈಯಿಂದ ಹಾಕ್ಕೊಂಡು ಬಂದು ಯಾರೋ ಒಬ್ಬರು ಅದು ಕೈಯಲ್ಲಿ ಹಿಡಿತವಾಗಿರಬಾರ್ದು. ಇವಾಗ ನಾನು ಯಾಕೆ ಇವಾಗ ಅವ್ರಿಗೆ ದೂರ ಇದ್ದೀನಿ ಆ ನಾಯಕರಿಗೆ ಅಂತ ಹೇಳಿದ್ರೆ, ನಾನು ಪ್ರತಿಯೊಬ್ಬ ಕಡೆ ಇರ್ತಕ್ಕಂಥ ಕಾರ್ಯಕರ್ತನೂ ತೊಂದರೆ ಆದಾಗ ನಾನು ಹೋಗುವಂಥ ಇದರಿಂದ ಅವ್ರನ್ನ ಬಿಟ್ಕೊಡೋದೇ ಇಲ್ಲ. ನನಗೆ ಆ ಲೀಡ್ರಿಗಿಂತ ಮುಖ್ಯ ನಮ್ಮ ಜನ ಇಲ್ಲಿರ್ತಕ್ಕಂಥವ್ರು. ಈ ಜನಗೆ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೆ ಇವ್ರ ಕಡೆ ಇರ್ತೀನಿ ಅವನ್ಗ ಆ ಲೀಡ್ರ್ ಕಡೆ ಮಾತಾಡೋದಿಲ್ಲ. ನನಗೆ ಒಂದು ಮಾತು ಹೇಳಿದರು ಆಲಂಗೂರು ಶಿವಣ್ಣ ಅವರು, ಇದರಿಂದ ಬರ್ತಾಯಿದ್ರು ಮದನಪಲ್ಲಿಯಿಂದ ನಾನು ಶ್ಯಾಮೇಗೌಡರು ಆಲಂಗೂರು ಬರ್ತಾಯಿದ್ರು. ಏನು ಡೌಟ್ ಬಂತೋ ಏನೋ ಗೊತ್ತಿಲ್ಲ, ಇವಾಗ ನನಗೆ ಅರ್ಥ ಆಗ್ತಾಯಿದೆ. ಏನಪ್ಪ ಶ್ಯಾಮೇಗೌಡ್ರೆ, ಇಂಥ ಬಡವರೆಲ್ಲ ಬ ಎಲ್ಲ ಜಾತಿಯವ್ರನ್ನು ಸೇರಿಸ್ಕೊಂಡು ನಾನು ಹೋಗ್ತಾ ಇದ್ದೆ, ಇವ್ರಿಗೆ ನಾನೇನಾದರೂ ಹೆಚ್ಚು ಕಡಿಮೆ ಆದರೆ ಇವ್ರಿಗೆ ಯಾರು ಆಗ್ತಾರೆ ಅಂತ ಕ್ವಶನ್ ಮಾಡಿದ್ರು. ಏನಕ್ಕಪ್ಪ ಈ ಮಾತು ಹೇಳ್ತಾ ಇದ್ದೆ, ನನಗೆ ಅರ್ಥ ಆಗಲಿಲ್ಲ ಅವ್ರಿಗೆ. ಅದಕ್ಕೆ ಅಷ್ಟೊತ್ತಿಗೆ ಗೊತ್ತಿತ್ತೋ ಏನೋ, ಎಲ್ಲ ವರ್ಗದವರು ಎಲ್ಲ ಜಾತಿಯವ್ರನ್ನ ಸೇರಿಸ್ಕೊಂಡು ನಾನು ರಾಜಕೀಯ ಮಾಡ್ಕೊಂಡು ಬಂದಿರ್ತಾರೆ, ನಾವೇ ಒಂದು ಒಂದು ಮಾಡ್ಕೋಬಾರ್ದು, ನಮ್ಮನ್ನು ನಂಬಿದ ಕಾರ್ಯಕರ್ತರು ಯಾರಾಗ್ತಾರೆ ನನಗೆ? ನೀನು ನೀನು ನೋಡಿದ್ರೆ ಇವತ್ತು ಫೋನ್ ಮಾಡಿದ್ರೆ ನಾಳೆ ಬರ್ತೀಯ, ಶಿವಣ್ಣನ ನೋಡಿದ್ರೆ ಶಿವಣ್ಣ ಒಂದು ಈ ಕೋಮಕ್ಕೆ ಒಂದು ಅಧ್ಯಕ್ಷನಾಗಿದ್ದಾರೆ, ನಾಗರಾಜನ್ ನೋಡಿದ್ರೆ ನಾಗರಾಜನ್ನ ಕೋಲಾರಲ್ಲಿರ್ತಾನೆ, ಈ ಜನನ ಏನು ಮಾಡ್ತೀರಿ ಅಂತ ಕ್ವಶನ್ ಮಾಡ್ದೆ ಅವತ್ತು. ಇನ್ನೂ ಶ್ಯಾಮೇಗೌಡರು ಇದ್ದಾರೆ, ಬೇಕಾದ್ರೆ ನೀವು ಕೇಳ್ಬೋದು. ಶ್ಯಾಮೇಗೌಡರ ಯಾಕೆ ನಂಗೆ ಮಾತಾಡ್ತಾ ಏನಾಗಲ್ಲ ನಾವಿದ್ದೀವಿ ಅಂತ ಹೇಳಿದ್ರು. ನಾವು ಎಲ್ಲರನ್ನು ನಂಬಿಕೊಂಡು ಅವ್ರು ಕೂತ್ಕೊಂಡೆ ಕೂತ್ಕೊಂಡು ಏಳು ಅಂತ ಹೇಳಿದ್ರು. ಪಾರ್ಟಿಗೋಸ್ಕರ ಏನು ಮಾಡುವಂಥ ಆಸ್ತಿ ಅಂತಸ್ತೆಲ್ಲ ಎಲ್ಲ ಇದರಲ್ಲಿ ದುಡ್ಡು ಕೊಡು ಕೊಡದೇ ಇರೋದು, ಖರ್ಚು ಮಾಡಿದ್ರೆ ಶಕ್ತಿ ಇಲ್ದಿರತಕ್ಕಂಥ ಎಮ್ ಎಲ್ ಎನ್ ಕೊಟ್ಟಾಗ ಕುಮಾರಣ್ಣ ಅವರು, ಅವ್ರಿಗೋಸ್ಕರ ನಾವು ಹತ್ತು ವರ್ಷ ದುಡಿದ್ವು. ಯಾರು ಯಾವ ಕಾರ್ಯಕರ್ತರು ಅನ್ನಕ್ಕೆ ಇದು ಮಾಡಲಿಲ್ಲ.
ಪುಗಸಾಟೆಗೆ ಅವ್ರವ್ರ ಖರ್ಚು ಅವರೇ ಮಾಡಿಕೊಂಡು ಹತ್ತು ವರ್ಷ ದುಡಿದ್ರು ಅವ್ರಿಗೋಸ್ಕರ. ಅವರಾದ್ರು ನೀವು ಬಂದು ನಿಮಗೋಸ್ಕರ ಐದು ವರ್ಷ ನೀವು ನಿಮ್ಮನ್ನೇನಾದ್ರೂ ಇದು ಮಾಡಿದ್ರ? ಇವಾಗ ಏನೋಪ್ಪ ಸ್ವಲ್ಪ ಹೆಚ್ಚು ಕಡಿಮೆ ಪಾರ್ಟಿಗಳಿಗೆ ಫಂಕ್ಷನ್ಗಳಿಗೆ ಹಣ ಕೊಡೋರಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಲೀಡರ್ಸ್ ಆಗಿಬಿಟ್ಟಿದ್ದಾರೆ. ಈ ಪಾರ್ಟಿಗೆ ಇಲ್ಲದೇ ಇರುವಾಗ ಯಾರೂ ಅವ್ರಾಗ ಯಾರಿದ್ರು ಏನು ಅಂತ ಗುರ್ತು ಮಾಡ್ತಾ ಇಲ್ಲ. ಆಮೇಲೆ ಒಬ್ರದ ಈ ಪಾರ್ಟಿ ಕನಿಷ್ಠ ಪಕ್ಷ ಜೆ ಡಿ ಎಸ್ದಲ್ಲಿ ಒಂದು ಕಮ್ ಕೋರ್ ಕಮಿಟಿ ಇದೆ. ಯಾರೋ ತೊಂದರೆ ಮಾಡಿ ಮಾಡ್ರಿ, ಬಿಸಾಕ್ರಿ. ನಿಮ್ಮ ಪಾರ್ಟಿಗೆ ಸಿಂಬಲ್ಗೆ ಯಾವುದಾದ್ರು ತೊಂದರೆ ಮಾಡಿ ಇದು ಮಾಡಿದರೆ ಅವ್ರನ್ನ ಕಿತ್ತಾಕ್ರಿ. ಯಾಕೆಂದರೆ ಪಾರ್ಟಿಗಿಂತ ದೊಡ್ಡವನು ಯಾರೂ ಇಲ್ಲ. ಇದು ಯಾರ್ದೋ ಪಾರ್ಟಿನೋ ಯಾರು ಮಾರ್ಬಿಟ್ಟಿದ್ದಾರೋ ಏನಾಗಿದೆ ಜನತಾದಳ ಅಂತ ಅರ್ಥ ಆಗಿಲ್ಲದ ಜನರಿಂದ ಆರಿಸ್ಕೊಂಡು ಬಂತ ಜನತಾದಳ ಜಾತ್ಯತೀತ ಅಂತ ಎಲ್ಲ ವರ್ಗ ಸೇರ್ಕೊಂಡಿರ್ತಂಥ ಪಕ್ಷ ಅಂತ ನಮ್ಮ ದೇವೇಗೌಡರು ಹೇಳ್ತಾರೆ, ಕುಮಾರಣ್ಣ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಆದರೆ ಈ ತಾಲೂಕು ಏನು ಗತಿ ಬಂದಿತ್ತು ಹೇಳ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನೊಬ್ಬ ಸಣ್ಣ ಒಂದು ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವನು. ನಾನು ಯಾವುದೇ ಒಂದು ಪಕ್ಷ ನೋಡಿಲ್ಲ. ಯಾರು ತೊಂದರೆ ಆದರೆ ಅವ್ರ ಮನೆ ಇರ್ತಾ ಇರ್ತೀನಿ. ಹಾಸ್ಪಿಟ್ಲ್ ತೊಂದರೆ ಆಗಲಿ, ಯಾವುದಾದ್ರೂ ಒಂದು ಪೊಲೀಸ್ ಸ್ಟೇಷನ್ ಆಗಲಿ, ಏನೇ ಅವ್ರದ್ದು ಇದ್ರಲ್ಲ ಬಾಗಿಲಲ್ಲಿ ಕಾಯ್ತೀನಿ, ಅವ್ರ ಸೇವಕನಾಗಿ ದುಡಿತಾ ಇರ್ತೀನಿ. ನನ್ನ ಮೇಲೆ ಯಾಕೆ ಕಣ್ಣಿಟ್ಟಿದ್ದಾರಪ್ಪ ದೇವರೇ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವಾಗ ಜಿಲ್ಲೆಯಲ್ಲೆಲ್ಲ ಕೇಳ್ತಾರೆ ನನ್ನನ್ನು, ಯಾಕೆ ಮೀಟಿಂಗಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರು. ಮೀಟಿಂಗ್ ಯಾಕೆ ನೀವು ಬರ್ಸಕ್ಕೆ ಬಿಡ್ತಾ ಇಲ್ಲ ಅಂತಾದರೂ ನಮ್ಮನ್ನು ಹೇಳಬೇಕು. ಗ್ರಾಮ ಪಂಚಾಯತ್ ಎಲೆಕ್ಷನ್ನಲ್ಲಿ ನನ್ನನ್ನೇ ರೆಸಾರ್ಟ್ ಚಂದ್ರು ಕೇಳ್ದ, ಅಣ್ಣ ಈಗ ಎಲ್ಲರೂ ತಗೊಂಡೋಗ್ಬಿಡ್ಬೇಕು ಗ್ರಾಮ ಪಂಚಾಯತ್ ಸದಸ್ಯರನ್ನೆಲ್ಲ ಅಂತಾರೆ. ನೋಡಪ್ಪ, ಮೊದಲೆಲ್ಲ ಇದೆಲ್ಲ ಮಾಡಿ ಹೋಗಿದೆ ಪಂಚಾಯತಿ, ಯಾರನ್ನು ಎಲ್ಲಿ ಕರ್ಕೊಂಡು ಹೋಗೋದು ಬೇಡ, ಇಲ್ಲೆಲ್ಲಾದರೂ ಎರಡು ದಿವಸ ಮುಂಚೆ ಕರೆಸೋಣ. ಒಂದು ನಾವು ಹನ್ನ ಹನ್ನೆರಡು ಜನ ಇದ್ದೀವಿ, ಹನ್ನೆರಡು ಜನರಲ್ಲಿ ಅಧ್ಯಕ್ಷರಿಗೊಂದು ಲಗೋಟ ಕಳಿಸೋಣ, ಅಧ್ಯಕ್ಷರು ಯಾರು ಹೆಸರನ್ನು ಕಳಿಸಿದ್ರೆ ಅದನ್ನು ತೀರ್ಮಾನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಲಗಿದ್ರೆ ನಮ್ಮ ಊರಲ್ಲಿ ರಾತ್ರೋರಾತ್ರಿ ನಾನು ಗೆಲ್ಸಿರ್ತಕ್ಕಂಥ ಮೆಂಬರ್ಸು ನೀವು ಗೆಲ್ರಿ. ಇವಾಗ ಬರೋ ಚುನಾವಣೆ ಬರ್ತಾ ಇದೆ ಇನ್ನೊಂದು ವರ್ಷದಲ್ಲಿ. ಈ ಪಂಚಾಯತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತಾ ಇದ್ದೀನಿ, ನೀವು ಮೆಂಬರ್ಸ್ ನೀವು ಗೆಲ್ತೀರ ನಾನು ಗೆಲ್ತೀರ ಅಂತಾನೆ. ನಾನು ಒಬ್ಬನೇ ಓಡಾಡ್ತೀನಿ ಇಲ್ಲಿ. ನೀವು ತಾಕತ್ತಿದ್ರೆ ಮತ್ತೆ ಪಂಚಾಯತಿಯನ್ನು ನೀನು ಜೆ ಡಿ ಎಸ್ ಪಂಚಾಯತಿಯನ್ನು ಮಾಡು. ನಾನು ಸುಮಾರು ವರ್ಷಗಳಿಂದ ಜೆ ಡಿ ಎಸ್ ಪಕ್ಷ ಮಾಡ್ತಾ ಇದ್ದೀನಿ. ನೀನು ಆರ್ಡರ್ ಮಾಡಿದ್ರೆ ಆರ್ ಎಮ್ ಸಿ ಬಂತು, ಯಾರು ಒಂದು ರೂಪಾಯಿ ನಮ್ಗೆ ಕೊಡಲಿಲ್ಲ. ನೀನು ಎಲ್ಲಿಂದ ಆರ್ಡರ್ ಮಾಡಿದ್ರೆ ಅದನ್ನು ಗೆಲ್ಸ್ಕೊಂಡು ಬಂದು ಕೊಟ್ಟಿದ್ದೀವಿ. ಪ್ರತಿಯೊಂದು ಲೋಕಲ್ ಬಾಡಿಯಲ್ಲೇನು ನಮಗೆ ಕಷ್ಟ ಇದ್ದರೂ ಏನಿದ್ರು ಇಲ್ಲಿರ್ತಕ್ಕಂಥ ಬಡಬಗ್ಗರು ಎಲ್ಲ ಬಾರ್ಡರ್ನಲ್ಲಿರ್ತಕ್ಕಂಥವ್ರು ಅಷ್ಟೊಂದು ಕಷ್ಟಪಟ್ಟು ಪಾರ್ಟಿ ಕಟ್ಕೊಂಡು ಬರ್ತಾಯಿದ್ರೆ ಇವತ್ತು ಯಾ ನಿಮಗೇನೋ ಬಂದ್ಬಿಟ್ಟಿದೆ ಅಂತ ಐಶ್ವರ್ಯ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕಡೆಗಾಣಿಸಿ ನಮ್ಮನ್ನೆಲ್ಲರೂ ನೀವೇ ಅಲ್ಲಿರ್ತಕ್ಕಂಥ ನೋಡ್ತೀರ ಸ್ಟೇಜ್ ಮೇಲೆ ಒಂದೇ ಇದಕ್ಕೆ ಸೇರ್ತಕ್ಕಂಥ ಯಾರಿದ್ದಾರೆ ಅಲ್ಲಿ? ಮೊದಲಿಂದ ನಾನು ಆಲಂಗೂರು ಶ್ರೀನಿವಾಸ್ ಜೊತೆಯಲ್ಲಿ ದುಡ್ತಕ್ಕಂಥವ್ರು ಇದ್ದಾರೆ ಅಲ್ಲಿ. ನಾನು ಜೆ ಡಿ ಎಸ್ ಅಲ್ಲಿ ಮೊಟ್ಟ ಮೊದಲಿಗೆ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಯಾರೂ ಇಲ್ಲ, ಕಷ್ಟ ಕಾಲದಲ್ಲಿ ಒಬ್ಬನೇ ಜೆಡ್ ಪಿ ಆದ ಆಗಿದ್ದಾನು. ಇವಾಗ ನೀನು ಎಲ್ಲಿ ತಾಲೂಕಲ್ಲಿ ಎಲ್ಲಿ ನೋಡಿ ಆ ಬೋರ್ಡಲ್ಲಿ ನೋಡಿ ಹೆಸರು ನಂದಿಲ್ಲ, ಒಂದು ಪಾಂಪ್ಲೆಟಲ್ಲಿ ಲೋಕಲ್ ಆಗೋಗೋ ನನ್ನ ಹೆಸರು ಇರ್ತಾ ಇಲ್ಲ. ನಾನು ಈ ಪಂಚಾಯತಲ್ಲಿ ಒಂದು ಸದಸ್ಯನ ಎರಡು ಸದಸ್ಯರನ್ನು ಗಳಿಸ್ಬೇಕು ಅಂತ ನನಗೂ ಆಸೆ ಇರ್ತದೆ, ಅದಕ್ಕನ್ನು ಬಿಡೋದಿಲ್ಲ. ಇವಾಗ ಏನು ತಪ್ಪು ಮಾಡಿದ್ದೀರಿ ಅಂತ ನೀವು ಮಾಡಿದ್ದೀರೋ ಅದನ್ನು ಪ್ರೂವ್ ಮಾಡಬೇಕು. ನಾವು ಇದು ನಮ್ಮ ಯಾಕಂತೇಳಿ ಮೊಟ್ಟ ಮೊದಲಿಗೆ ನನ್ನ ಊರು ಫಸ್ಟು, ಆಮೇಲೆ ತಾಲೂಕಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಲ್ಲಿ ಇವ್ರು ಬಂದು ಹುಡುಗರು ಕೇಳಿದ್ರು, ನನ್ನ ಪುಣ್ಯಾತ್ಮ ಇನ್ನೂ ಒಂದು ಒಳ್ಳೇದು ಮಾಡ್ದ. ನನ್ನ ಯಾವತ್ತು ಕಡೆಗಣಿಸ್ರು ನಾನು ವ್ಯವಸಾಯಕ್ಕೆ ಇಳಿದೆ, ನಾನು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಇವತ್ತು ವ್ಯವಸಾಯದ ರಂಗದಲ್ಲಿ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಅವ್ರ ಆಶೀರ್ವಾದದಿಂದ ನನಗೆ ಬೆಳೆ ಎಲ್ಲ ಚೆನ್ನಾಗಾಗಿದೆ. ಅದೆಲ್ಲ ದುಡ್ಡು ದುಡ್ತಾ ಇದ್ದ ಕಾ ಇದರಲ್ಲಿ ಈ ಹುಡುಗರು ಬಂದು ಏನಪ್ಪ ಹಿಂಗಿದ್ಬಿಟ್ರೆ ಇಷ್ಟು ದಿವಸ ಎಲ್ಲ ದುಡ್ದು ಇವಾಗ ಹಿಂಗಿದ್ಬಿಟ್ರೆ ಹೆಂಗೆ? ಏನು ಎಂ ಪಿ ಒಂದು ಹೋಟೆಲ್ ಸೋತಿರೋರಿಲ್ವಾ? ಐವತ್ತು ಹೋಟೆಲ್ ಸೇರ್ತಾರಿಲ್ವ ಈ ದೇಶದಲ್ಲಿ? ಒಂದೊಂದು ಓಟು ಒಬ್ಬೊಬ್ರದ್ದು ಇಂಪಾರ್ಟೆಂಟ್ ಅಂತ ಓಡಾಡ್ತಾ ಇದ್ದರೆ ನೀವು ಎಲ್ಲ ಕಡ್ಗಾಣಿಸ್ಬಿಟ್ಟು ಇಲ್ಲಿ ತಾಲೂಕನ್ನು ನೀವು ಈ ಥರ ಮಾಡ್ತಾ ಇರೋದು ಇದು ಅನ್ಯಾಯ. ಇದು ಖಂಡಿಸೋರು ಒಬ್ಬರು ಇಲ್ಲ. ಇದು ಕೋರ್ ಕಮಿಟಿಯಲ್ಲಿ ಯಾರಾದರೂ ಒಬ್ಬ ಗಂಡಿಸಿದ್ದಾರಾ ಅಂತ ನಾನು ಹೇಳ್ತೀನಿ. ನಾನು ಇವತ್ತು ಇಂಥ ಒಂದು ನನ್ನಂಥ ಕಾರ್ಯಕರ್ತರು ತಾಲೂಕಲ್ಲಿ ಸುಮಾರು ಜನ ಇದ್ದಾರೆ. ಅವ್ರಿಗೆಲ್ಲ ಯಾರು ಕರೀತಾ ಇದ್ದರು? ನಿಮ್ಮ ಎಲೆಕ್ಷನ್ ಬಂದಿದ್ದರೆ ನೀವು ಇರ್ತಾ ಇದ್ರೆ ಇಷ್ಟು ಮಾತ್ರ. ಎಂ ಪಿ ಎಲೆಕ್ಷನ್ ಯಾರಿಗೂ ಬೇಕಾಗಿಲ್ವ ಅಂತನಾ? ಎಲ್ಲೋ ಆಗುತ್ತೆ, ಯಾರೋ ನಿಂತಿದ್ದಾರೆ ಹೋಗ್ಲಿ ಅನ್ನೋದ ಮಟ್ಟನ ಇದು. ಯಾಕೆ ಅಂತ ಹೇಳಿದ್ರು ಒಬ್ಬರು ಇಬ್ಬರು ಆದರೆ ಬಿಡು, ಇಲ್ಲ ಅಂತಲ್ಲ. ನಾನೊಂದು ಇದಕ್ಕೆ ನಾನೊಂದು ವರ್ಗದಕ್ಕೆ ಒಂದು ಅಧ್ಯಕ್ಷರಾಗಿದ್ದೀನಿ. ಎಲ್ಲ ಕಮಿಟಿಯ ಸದಸ್ಯರನ್ನು ಕಾರ್ಯಕರ್ತರನ್ನು ನಾನು ವಿಶ್ವಾಸ ತಗೊಂಡಿದ್ದೀನಿ. ಅವ್ರು ಮಗುವಾಗಿ ಬೆಳೆದಿದ್ದೀನಿ ಇಷ್ಟು ದಿವಸನೂ. ಇಡೀ ತಾಲೂಕೆಲ್ಲ ಹೋಗ್ತೀನಿ ನಾನು. ನೋಡಿ ಇವತ್ತು ಕರೆ ಕೊಡ್ತಾ ಇದ್ದೀನಿ ಮಾಧ್ಯಮ ಮುಖಾಂತರ. ನಾನು ಎಷ್ಟು ಜನಕ್ಕೆ ಪ್ರಾಣ ಉಳಿಸಿದ್ದೀನೋ, ಎಷ್ಟು ಜನಕ್ಕೆ ಓದಿಸ್ತಾ ಇದ್ದೀನಿ ಹುಡುಗರನ್ನು, ಎಷ್ಟು ಜನಕ್ಕೆ ಉದ್ಯೋಗ ಕೊಡಿಸಿದ್ದೀನಿ, ಎಷ್ಟು ಟಾಪ್ ನರ್ಸ್ಗಳನ್ನ ನಾನು ನನ್ನ ಶಕ್ತಿ ಇದ್ದಾಗ ನಾನು ಉಪಾಧ್ಯಕ್ಷದಾಗ ಮಾಡಿಸಿದ್ದೀನಿ. ಎಲ್ಲರನ್ನು ಹಿಡ್ಕೊಂಡು ಕಾಲು ಕೈ ಹಿಡ್ಕೊಂಡು ಎಲ್ಲರನ್ನು ಅವರೆಲ್ಲರೂ ಒಂದು ಮನಸ್ಸು ಮಾಡಬೇಕು. ಇವಾಗ ತಾಲೂಕಿನಾದ್ಯಂತ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಯಾವತ್ತೂ ಯಾರನ್ನು ಏನು ಸಹಾಯ ಕೇಳಲಿಲ್ಲ. ಇವತ್ತು ನನಗಾಗಿರ್ತಂಥ ಅವಮಾನ ನಾನು ಬುಧವಾರ ತನಕ ನಾನು ಇದು ಮಾಡ್ತಾ ಇದ್ದೀನಿ. ಬುಧವಾರ ಅಷ್ಟರಲ್ಲಿ ನನಗೆ ಯಾರ್ಯಾರಿಗೆ ಏನೇನು ಸಹಾಯ ಮಾಡಿದ್ದನೋ ನೀವೆಲ್ಲರೂ ನನಗೊಂದು ಮೆಸೇಜ್ ಆಗಬೇಕು, ಅಣ್ಣ ನೀನು ಇಂಥದ್ದು ಕಷ್ಟದಲ್ಲಿ ನಮಗಾಗಿದ್ದೀಯಾ ಅಂತ ತಾಲೂಕೆಲ್ಲ ಹೇಳ್ತಾ ಇದ್ದೀನಿ. ತಾಲೂಕಿನೆಲ್ಲ ತಾಲೂಕು ಆದ್ಯಂತ ಮಾಡಿದ್ದೀನಿ ನಾನು, ಒಬ್ರದ್ದು ಇಬ್ರದ್ದು ಅಂತಲ್ಲ. ಸುಮಾರು ಟೊಮೊಟೊ ವ್ಯಾಪಾರಸ್ಥರದ್ದು ದುಡ್ಡು ಎಲ್ಲ ಬೇರೆ ರಾಜ್ಯಗಳಲ್ಲಿ ಇದ್ದಾಗೆಲ್ಲ ಅಲ್ಲೆಲ್ಲ ವಸೂಲು ಮಾಡಿದ್ದೀನಿ. ಮಾವಿನ ಹಣ್ಣೊಂದು ಬೇರೆ ಬೇರೆ ರಾಷ್ಟ್ರಗಳಲ್ಲಿದ್ದಾಗೆಲ್ಲ ಅವ್ರಿಗೆಲ್ಲನೂ ನಾನು ಸಹಾಯ ಮಾಡಿ ಹೋಗಿದ್ದೀನಿ. ಅಂಥವರೆಲ್ಲನೂ ನಾನು ಹೇಳ್ತಾ ಇದ್ದೀನಿ ಈ ಮಾಧ್ಯಮದ ಮುಖಾಂತರ. ಈ ತಾಲೂಕಿನಾದ್ಯಂತ ಇದನ್ನು ನೋಡಬೇಕು ನೀವು. ನನ್ನ ಕಷ್ಟದಲ್ಲಿ ನಾನು ಏನು ನಿಮಗೆ ಕಷ್ಟದಲ್ಲಿ ಆಗಿದ್ದೀನೋ ನನ್ನ ಕಷ್ಟಕ್ಕೆ ಎಲ್ಲರೂ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಇದನ್ನು ನಂದೇನಾದರೂ ಇದರಲ್ಲಿ ಏನಾದರೂ ತಪ್ಪು ನೀನು ಹೇಳಿದ್ದೀಯಾ, ಇದು ಸುಳ್ಳು ಅಂತ ಹೇಳುವಂಥ ಯಾರಾದರೂ ಇದ್ದರೆ ನನ್ನ ಕರೆಸಲಿ ಮಾಧ್ಯಮದ ಮುಖಾಂತರ, ಅವ್ರನ್ನೊಂದು ಕಡೆ ಕೂ ಕೂರಿಸಲಿ, ನಾವೊಂದು ಕಡೆ ಕೂತ್ಕೊಳ್ತೀವಿ. ನನ್ನ ಬೇಕಾದ ಚಾಲೆಂಜ್ ಇದ್ದಾಗ ತಗೊಳ್ಳಿ, ಮಾತಾಡಲಿ. ಯಾವುದಾದ್ರೂ ಒಂದೇ ಒಂದು ನಾನು ಈ ಪಕ್ಷಕ್ಕೆ ಯಾವುದೋ ಚಿಹ್ನೆ ಬಂದಾಗ ಏನಾದರೂ ಮೋಸ ಮಾಡಿದರೆ ಅವ್ರು ಏನು ಹೇಳಿದ್ರೆ ಅದಕ್ಕೆ ಶಿರ್ಸ ಹಾಕಿಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕಾರ್ಯಕರ್ತರು ನಾವು ಒಂದು ನಿರ್ಧಾರ ತಗೊಳ್ಳೋಣ, ಒಂದು ನಿರ್ಧಾರ ತಗೊಂಡು ಒಂದು ದಾರಿಯಲ್ಲಿ ಹೋಗೋಣ. ನಿಮ್ಗೆ ಯಾವತ್ತಾದರೂ ಕಷ್ಟ ಅಂದರೆ ಯಾವತ್ತಾದರೂ ತಾಲೂಕಿಂದ ಯಾವ ಲೀಡರ್ ಆದರೂ ಬಂದಿದ್ದಾರೇನಪ್ಪ? ಯಾರಿಗಾದ್ರೂ ಯಾರು ಮನೆ ಹತ್ರ ಆದ್ರೂ ಬಂದಿದ್ದಾರಾ?
ಜೋರಾಗಿ ಹೇಳಿ, ಯಾರಾದರೂ ಬಂದಿದ್ರೆ ಹೇಳಿ. ನನ್ನನ್ನು ಫೋನ್ ಮಾಡಿದಾಗ ನಾನು ಎಲ್ಲಾದರೂ ನನ್ನ ಹೆಂಡತಿ ಹತ್ರ ಇರ್ತೀನಿ, ಮಕ್ಳ ಹತ್ರ ಇರ್ತೀನಿ, ಕಷ್ಟ ಇದೆ ಅಂತ ಹೇಳಿದ್ದೀನಿ ಯಾರಿಗಾದರೂ? ಇದು ಈ ನಮ್ಮ ಪಂಚಾಯತಿನಲ್ಲ, ಬರೀ ತಾಲೂಕು ಮಟ್ಟ ಪೂರ ನಾನು ಮಾಡಿದ್ದೀನಿ. ಎಲ್ಲಿ ತೊಂದರೆ ಆದ್ರೂ ಹೋಗಿದ್ದೀನಿ ನಾನು. ಇವ್ರ ಥರ ನಾನು ಎಲ್ಲಂದ್ರೆ ಇರಲ್ಲ. ನಾನು ನೋಡ್ತೀನಿ, ಅವ್ರಿಗೆ ನಾಳೆ ಹೇಳಿ ಏನು ಹೇಳ್ತಾರೆ ಇದಕ್ಕೆ ಆನ್ಸರ್ ನಾನು ಮಾಡಿರೋದಕ್ಕೆ ಅವ್ರು ಕರೀಲಿ ಮುಂದ್ಗಡೆ. ನನಗೆ ಯಾವನಿಗೂ ಭಯ ಪಟ್ಕೊಂಡು ಬಂದಿರೋನಲ್ಲ ನಾನು. ಯಾವತ್ತಾದರೂ ಚೈ ಚಾಚಿದ್ರೆ ನನಗೆ ಭಯ ಇರ್ತಾಯಿತ್ತು. ನಾನೇನಾದರೂ ಕಷ್ಟ ದುಡಿಮೆಯಲ್ಲಿ ಈ ಪಕ್ಷವನ್ನು ಕಟ್ಕೊಂಡು ಬಂದಿರೋನು, ಅದೇನಾದರೂ ತಪ್ಪು ಮಾಡಿದ್ರೆ ಹೇಳಿ. ಶಾಸಕರಾದಂಥವ್ರು ಎಲ್ಲರೂ ಒಂದಾಗಿ ನೋಡಬೇಕು. ನಾವು ಪಂಚಾಯತಿಯಲ್ಲಿ ಮೆಂಬರ್ಸ್ ನಾವು ಕಿತ್ತಾಡ್ಕೊಂಡು ನನ್ನ ನನ್ನ ಹುಡುಗ ಆಗಬೇಕು ಅಂತ ನನಗಿರ್ತದೆ, ಅವ್ರ ಹುಡುಗ ಆಗಬೇಕು ಅಂತ ಅವ್ರಿಗಿರ್ತದೆ. ಅದು ಸಾಮಾನ್ಯವಾಗಿ ಎಲ್ಲ ಇದರಲ್ಲಿ ಬರೋದು, ಅದು ಚಿಹ್ನೆ ಅಲ್ಲ. ನಾನು ಶಾಸಕರು ಹೇಳಿದ್ರೆ, ಶಾಸಕರು ನಾನು ಯಾರ ಹತ್ರನೂ ನಾನು ಯಾರಿಗೂ ತಲೆ ಇದು ಆಗಲ್ಲಪ್ಪ, ಇದರಲ್ಲಿ ನಿಮ್ಮ ಇಷ್ಟ ಅಂತ ಹೇಳ್ದವನು. ನಮ್ಮ ಮೆಂಬರ್ಸ್ ಹೋಗಿದ್ರು, ಸುಬ್ರಹ್ಮಣ್ಯ ಎಲ್ಲಿದ್ದಾನೆ ಇವನು, ನಾನು ಜಡ್ ಪಿ ಹೇಳಬೇಕು ಅಂತ ಇವರೆಲ್ಲ ಹೇಳಿದ್ರೆ ಜಡ್ ಪಿ ನಾನು ಮಾತಾಡ್ಕೊಳ್ತೀನಿ, ಅಲ್ಲಿ ಪ್ರಮಾಣ ಮಾಡಿಸ್ತೆ ದೇವ್ರ ಮೇಲೆ, ನೀನು ಪ್ರಮಾಣ ಮಾಡಿಸಿ ಕಳಿಸಿದ್ದಕ್ಕೆ ನಾವು ಸೋತ್ವಿಲ್ಲಿ. ಇಲ್ಲಾಂದರೆ ಸಿನ್ಸಿಯರ್ ನಮ್ಮ ಕುಮಾರಣ್ಣನ ಬಂಟು ಮಾಡ್ತಾಯಿದ್ದು ನಾವಿಲ್ಲಿ. ಜೆ ಡಿ ಎಸ್ ಆಗ್ತಾಯಿತ್ತು, ಜೆ ಡಿ ಎಸ್ ಅವ್ರನ್ನ ಮಾಡಿದ್ದೀರಿ ನೀವು. ಇಲ್ಲ ಮಾಡಿದ್ದೆ ಹೋಗ್ಲಿ, ಮೊದಲು ಅವರು ಜೆ ಡಿ ಎಸ್ಗೆ ದುಡಿದವರು ಏನಾದರೂ ಖರ್ಚಿಲ್ದಿರ ಮಾಡಿದಾರ? ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ ಪಂಚಾಯತಿಯಲ್ಲಿ? ಬೇಕಾದಷ್ಟು ನಾನು ಖರ್ಚು ಮಾಡಿ ಮಾಡಿಬಿಟ್ಟು ಅವ್ರ ಸಂಸಾರ ತೆಗೆದುಬಿಟ್ರು. ಹಾಗೆಲ್ಲ ಬೇಕಾದಷ್ಟು ಹೇಳ್ಕೊಂಡ್ರೆ ಜಾಸ್ತಿ ಇದೆ. ಅದರಿಂದ ದಯವಿಟ್ಟು ನಾನು ಸೆಕ್ರೆಟರಿಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ. ಸೆಕ್ರೆಟರಿ ಪಬ್ಲಿಕ್ಕಾಗಿ ಹೇಳ್ಬೇಕು ಮಾಧ್ಯಮದ ಮುಖಾಂತರ, ನಿನಗೆ ಯಾಕೆ ನಾನು ಕರೀತಾ ಇಲ್ಲ ಅಂತ ಹೇಳಿದ್ರೆ ಇಂಥವ್ರು ಹೇಳಿದ್ರು ಅಂತ ಹೇಳಿ, ಇಲ್ಲ ಶಾಸಕರು ಹೇಳಿದ್ರೆ ನೀವು ಇಂಥದ್ದು ಮಿಸ್ಟೇಕ್ ಮಾಡಿದ್ದೆ ಬೇಡ ಅಂತ ಹೇಳಿದ್ರಿ, ಇಲ್ಲ ಅಧ್ಯಕ್ಷರು ಎಲ್ರಿಗೂ ತಂದೆ ಸಮಾನ ಅಧ್ಯಕ್ಷರು, ಆ ಮಗು ಒಂದು ತಪ್ಪು ಮಾಡ್ತಾನೆ, ಈ ಮಗು ಒಂದು ತಪ್ಪು ಮಾಡ್ತಾನೆ, ಇಬ್ಬರನ್ನು ಸೇರಿಸೋ ಜವಾಬ್ದಾರಿ ಅವ್ರದ್ದು. ಅವರನ್ನು ಮಾಡಿಸಿ ನಡೀತಾ ಇದೆ ಅಂತ ಹೋಗ್ತಾ ಇದ್ದಾರೆ. ನಾಳೆ ಎಲೆಕ್ಷನ್ ಬರ್ತಾ ಇದೆ. ನನಗೆ ಇನ್ನೂ ಒಂದು ನೋವಿದೆ ಇಲ್ಲಿ. ಇವಾಗ ಜೆ ಡಿ ಎಸ್ ಪ್ರಬಲವಾಗ್ತಾ ಇದೆ. ಇವಾಗ ಎಲ್ಲರೂ ಒಂದಾಗಿದ್ದಾರೆ. ಇವಾಗ ಹೆಬ್ಳಿ ಪಂಚಾಯತಿಯಲ್ಲಿ ರಾಮು ಬರ್ತಾ ಇಲ್ಲ ಇಷ್ಟು ದಿವಸ, ರಾಮು ಬಂದಿದ್ದಾರೆ. ಸಿ ಪಿ ಎಂ ಗೋಪಾಲ್ ಬರ್ತಾ ಇಲ್ಲ, ಸಿ ಪಿ ಎಂ ಗೋಪಾಲ್ ಬಂದಿದ್ದಾರೆ. ಈ ಕಾಂಗ್ರೆಸ್ಗೆ ಕಾಂಗ್ರೆಸ್ ಒಗ್ಗಟ್ಟಾಗ್ತಾ ಇದೆ. ಜೆ ಡಿ ಎಸ್ನಲ್ಲಿರ್ತಕ್ಕ ಮೆಂಬರ್ಸು ಮೂರು ಜನ ಇವಾಗ ಆ ಕಡೆ ಹೋಗ್ತಾ ಇದ್ದಾರೆ, ಮೂರು ಜನ ಹೋಗ್ತಾ ಇದ್ದಾರೆ ಇವಾಗ. ಏನು ಏನು ಜೆ ಡಿ ಎಸ್ ನಾವು ತಿರುಗಿದ್ರು ಇಷ್ಟು ದಿವಸ ಪಾರ್ಟಿಗೆ, ಆ ಮೂರು ಜನ ಇವಾಗ ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ. ಇನ್ನು ಯಾರನ್ನು ಕಟ್ಕೊಂಡು ಇಲ್ಲಿ ಪಾರ್ಟಿ ಕಟ್ತೀರಪ್ಪ? ನಾವು ಬೇಡ, ನಾವು ಸುಮ್ಮನೆ ಇರೋಣ, ನಾವು ಹೋಗೋದು ಬೇಡ. ನೀವು ನೀವಾದರೂ ಕಟ್ತೀರಾ, ಸಂತೋಷ, ನಮಗೇನೋ ವ್ಯವಸಾಯ ಇದೆ ಹೋಗ್ತೀವಿ. ನೀವು ಕೆಡಿಸ್ಬಿಟ್ಟು ನಮ್ಮನ್ನು ಕೆಡಿಸಿ, ನೀವು ಕೆಡಿಸ್ಬಿಟ್ಟು ನೀವು ಮನೇಲಿ ಇದ್ಕೊಂಡು ಈ ಪಕ್ಷ ಏನಾಗುತ್ತೆ? ನಾನು ಜ ನಾನು ಅಧ್ಯಕ್ಷರಿಗೂ ಎಮ್ ಎಲ್ ಎ ಅವ್ರಿಗೂ ಒಂದೇ ಮಾತು ತಿಳಿಸ್ತೀನಿ ಮಾಧ್ಯಮದ ಮುಖಾಂತರ, ಸ್ವಾಮಿ ದಯವಿಟ್ಟು ಇನ್ನೇನು ಕೆಲವೇ ದಿವಸದಲ್ಲಿ ಜೆ ಡಿ ಎಸ್ ಇಲ್ಲಿ ಮುಳುಗೋಗ್ತಾ ಇದೆ, ನೀವು ಹೆಂಗೆ ಕಟ್ತೀರೋ ಕಟ್ಟಿ, ನಾವು ಬೇಡ, ನಾವು ತಪ್ಪು ಮಾಡಿದ್ದು, ನಾವು ಇರ್ತೀವಿ, ಜೆ ಡಿ ಎಸ್ಸನ್ನು ಉಳಿಸಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೀವಿ. ನಾವು ನಾಳೆ ಮುಳುಬಾಗಿಲಲ್ಲಿ ಮೀಟಿಂಗ್ ಕರೆದಿದ್ದೀನಿ, ಎಲ್ಲ ನನ್ನ ಸ್ನೇಹಿತರನ್ನೆಲ್ಲ ಬರ್ತಾ ಇದ್ದಾರೆ, ಅವರೂ ನೊಂದವ್ರೆ.
ಇಂಥವರೆಲ್ಲ ಅರ್ಧ ಜನ ಹೋಗ್ಬಿಡ್ಬೇಕು ಅಂತಿದ್ದವ್ರನ್ನೆಲ್ಲ ತಾಲೂಕೆಲ್ಲ ಮಾತಾಡಿ ನಿಲ್ಲಿಸಿದ್ವಿ ನಾವು. ಇವತ್ತು ಎಲ್ಲರೂ ನನ್ನನ್ನು ನೀನೇ ಹಿಂಗಾಗಿದೆ, ನಮ್ಮನ್ನು ಹಿಂಗೆ ಅಂತ ಹೇಳಿ ನಾಳೆ ನಾನು ಹನ್ನೊಂದು ಗಂಟೆಗೆ ಕರೆದಿದ್ದಾರೆ ನನ್ನನ್ನು, ಹೋಗ್ತೀವಿ ಅವ್ರ ಹತ್ರ ಮಾತಾಡಿಬಿಟ್ಟು ಎಲ್ಲರ ಮುಖದ ಹೋಗಬೇಕು ಅಂದರೆ ಇವ್ರಿಗೆ ಇಷ್ಟ ಅಂದರೆ ಹೋಗೋಕೆ ನಾವು ರೆಡಿ ಇದ್ದೀವಿ. ಇದೇನು ರಾಜಕೀಯದಲ್ಲಿ ಯಾರೂ ಶಾಶ್ವತ ಇಲ್ಲ, ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರಗಳಲ್ಲ. ಅವ್ರ ಆಸ್ತಿ ನಾವು ತಿಂದಿಲ್ಲ, ನಮ್ಮ ಆಸ್ತಿ ಅವ್ರು ತಿಂದಿಲ್ಲ. ಆದರೆ ಇಷ್ಟೊಂದು ಮೋಸ ಮಾಡಬಾರ್ದು ಒಬ್ಬರು ನಿಜಾಯಿತಿಯಲ್ಲಿರೋ ಕಾರ್ಯಕರ್ತರಿಗೆ. ಇದು ಇದ್ದೀರಾ ನೀವು ಪ ಹೋಗಲಿ, ಪಕ್ಷದ ಕೋರ್ ಕಮಿಟಿ ಇದೆಯಾ ನಿಮ್ಮಲ್ಲಿ, ಯಾರು ಕೇಳೋರಿಲ್ವಾ? ಈ ಮಾತು ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರಂತಲ್ಲ, ಬಿಸಾಕ್ರಿ, ನಾಳೆ ಸಸ್ಪೆಂಡ್ ಮಾಡಿಬಿಡಿ, ನಾವು ನೋಡ್ಕೊಳ್ತೀವಿ. ನಮ್ಗೆ ನಮ್ಮ ಹಿಂದ್ಗಡೆ ಬರೋರಿಗೆ ಅವ್ರಿಗೇನು ಏನು ತೊಂದರೆ ಏನು ಬಂದರೂ ನಾನು ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ. ಇಷ್ಟು ವರ್ಷನೇ ಮಾಡ್ಕೊಂಡು ಚಿಕ್ಕ ವಯಸ್ಸಲ್ಲಿ ಇವಾಗ ಮಾಡೋಕ್ಕಾಗಲ್ವಾ? ಮಾಡ್ಕೊಳ್ತೀನಿ. ಅದಾದರೂ ಮಾಡಿ ಇದಾದರೂ ಮಾಡಿ, ಪರವಾಗಿಲ್ಲ. ಇನ್ನು ದಯವಿಟ್ಟು ಅವ್ರ ಸವಾಸ ಬೇಡ. ನಾನು ಏನೋ ಹುಡುಗರನ್ನ ಕರ್ಕೊಂಡು ಮುನ್ನುಗ್ಗಿಸ್ಲಿ, ನಾನು ಹಿಂಗೆ ಹಿಂದ್ಗಡೆ ನಾನು ಬೆಂಬಲಿಸ್ಕೊಂಡಿರ್ತೀನಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಆಲಂಗೂರು. ನಾನಾದರೂ ಕೇಳಂಗಿದೆ.